ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ ರೀ. ನೋಡ್ರಿ, ಸಜ್ಜಿ ರೊಟ್ಟಿ ಮಾಡಕತ್ತೀನಿ. ಆತ್ರಿ, ಇದು ಲಾಸ್ಟ್ನೇ ರೊಟ್ಟಿ. ಏನು ಅಡ್ಗೆ ಏನೂ ಮಾಡಿಲ್ಲ. ಸ್ವಲ್ಪ ಹಿಟ್ಟಿನ ಪಲ್ಯ ಮಾಡ್ತೀನಿ ರೀ, ಸ್ವಲ್ಪ ಅನ್ನ ಮಾಡ್ತೀನಿ. ಇನ್ನು ನಮ್ಮ ಯಜಮಾನ್ರು ಬಂದಿಲ್ಲ, ಟೈಮ್ ಆಗೈತಾಗ ಅಲ್ಲಿ. 2 ಗಂಟೆಗೆ ಬರ್ತಾರೆ ರೀ ಅವರು. ಇನ್ನೊಂದು 5-10 ನಿಮಿಷ ಐತಿ ನೋಡಿರಿ. ಇದನ್ನ ಹಂಚಿನ ಮ್ಯಾಗ ಹಾಕ್ತೀನಿ ತಡ್ರಿ. ಹಾಕಿ ನೋಡಿರಿ. ಯಾಕಂತಂದ್ರೆ ಜೋಳದ ರೊಟ್ಟಿ ತಿಂದು ತಿಂದು ಬೇಸ್ರದಾಗ ಆಗಿತ್ತು ರೀ. ಅದಕ್ಕೆ ಒಂದು 2 ಸೇರು ಸಜ್ಜಿದ್ದು ಕೊಟ್ಟು ಕಳ್ಸಿದೆ, ಹಾಕ್ಸ್ಕೊಂಬಂದಾರ ನೋಡಿರಿ ನಮ್ಮ ಯಜಮಾನ್ರು. ಇದನ್ನಷ್ಟು ಕಲ್ಲೆಲ್ಲ ಸ್ವಚ್ಛ ಮಾಡ್ತೀನಿ, ನಿಮ್ಗೆ ಆಮೇಲೆ ಸಿಗ್ತೀನಿ ರೀ ಪಲ್ಯ ಮಾಡೋ ಮುಂದೆ. ನೋಡಿರಿ, ಹೊರಗೆ ಮಳೆ ಬರಕತ್ತೈತಿ, ಹನಿ ಚಲೋ ಆಗೈತಿ. ಇನ್ನು ನಮ್ಮ ಯಜಮಾನ್ರು ಬಂದಿಲ್ಲ ಊಟಕ್ಕೆ. ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡೀನಿ, ಮತ್ತು ಇದು ರೀ ಹಿಟ್ಟಿನ ಪಲ್ಯ ಮಾಡಕ್ಕೆ ಇಟ್ಟೀನಿ. ಇಲ್ಲಿ ರೈಸ್ ಮಾಡೀನಿ. ಇದು ಒಂದು ಚಟ್ನಿ ಇದ್ರೆ ಬುಡಕ್ಕೆ ಹಸಿಮೆಣ್ಸಿನ್ಕಾಯಿ ಚಟ್ನಿ ಐತಿ. ಇದು ಎಲ್ಲ ಅಷ್ಟು ಉಪ್ಪು ಖಾರ ಟಮಾಟಿ ಎಲ್ಲ ಹಾಕೀನಿ, ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ. ಯಾಕಂತಂದ್ರೆ ಇದು ಹಸಿಮೆಣ್ಸಿನ್ಕಾಯಿ ಚಟ್ನಿ ನೀರಿತ್ತಲ್ರಿ, ಇದನ್ನು ಹಾಕ್ಬಿಡ್ತೀನಿ. ಅದು ಜಾರ್ನಾಗೆಲ್ಲ ಇದು ಇತ್ತಲ್ರಿ, ಅದನ್ನಷ್ಟು ಹಾಕೀನಿ. ಇಲ್ಲಿ ಹಿಟ್ಟು ಹಸಿ ಕಡಲೆ ಹಿಟ್ಟು ಕಲಿಸಿಟ್ಟೀನಿ. ಈಗ ಇದನ್ನೆಲ್ಲ ಇದಕ್ಕೆ ಹಾಕ್ಬೇಕು. ಬಡ ಬಡ ಮಾಡ್ಬೇಕ್ರಿ, ಟೈಮ್ ಆಗೈತಾಗಲ್ಲಿ ನೋಡಿರಿ. ಎಲ್ಲ ಹಿಟ್ಟಷ್ಟು ಕಲಿಸಿಟ್ಟೀನಿ ರೀ. ಇದನ್ನೆಲ್ಲ ಇದಕ್ಕೆ ಹಾಕ್ಬಿಡ್ತೀನಿ, ಕುದಿತೈತಿ. ಹಿಟ್ಟಿನ ಪಲ್ಯ ಏನ್ರಿ ಫ್ರೆಂಡ್ಸ್ ಎಲ್ಲರೂ ಮಾಡ್ತಾರೆ, ಹಂಗಾಗಿ ನಾನು ಇದ್ರದ್ದೇನೂ ಶೇರ್ ಮಾಡಲಿಲ್ಲ. ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ ರೀ ಸಜ್ಜಿ ರೊಟ್ಟಿ, ಹಿಟ್ಟಿನ ಪಲ್ಯ, ಹಸಿಮೆಣ್ಸಿನ್ಕಾಯಿ ಚಟ್ನಿ. ಹಸಿಮೆಣ್ಸಿನ್ಕಾಯಿ ಚಟ್ನಿನ ಮಾಡೀನಿ ರೀ. ಯಾಕಂತಂದ್ರೆ ಸ್ವಲ್ಪ ಫಾಸ್ಟ್ ಆಗಾಕತ್ತೈತ್ರಿ ಇವತ್ತು ದಗದ. ಅದ್ರಾಗ ಮಳೆ ಒಂದು ಚಲೋ ಆಗೈತ್ರಿ. ಬಟ್ಟೆ ತೊಳೆದು ಹಾಕಿನಿ ಆಗಲ್ಲೇ. ಇದು ರೀ, ಅವನ್ನ ಮಳೆ ಹನಿ ಬರಕತ್ತೈತಲ್ರಿ. ಈಗ ಅವನು ಹೊಸನ ಒಳಗೆ ಹಾಕ್ಬೇಕು. ಮೊದ್ಲು ಅಡುಗೆ ಮಾಡಿ ಕಡೆಗೆ ಆಗತ್ತೆ ಅಂತಂದ್ರೆ ಚೆನ್ನಾಗಿ ಕೈ ಆಡಿಸ್ಬೇಕ್ರಿ, ಇಲ್ಕಂದ್ರೆ ಮತ್ತೆ ಗಂಟದಾಗ ಆಗ್ಬಿಡುತ್ತೆ. ಉಪ್ಪು ಖಾರ ಎಲ್ಲ ಹಾಕೀನಿ ರೀ. ಬಾಯಿ ತುಂಬ. ಬಡವ್ರ ಮನೆ ಊಟ ರೀ. ಇವತ್ತು ರೊಟ್ಟ್ಯಾಗ ಮಾಡೋಕೆ ಏನೂ ಇದ್ದಿಲ್ಲ ರೀ. ಆಲೂಗಡ್ಡೆ ಅದಾವ್ರಿ, ಅವ್ನು ನಮ್ಮ ಯಜಮಾನ್ರು ಊಟ ಮಾಡಲ್ಲ ಅವನ್ನ, ಅಲ್ಲಿ ಆಲೂಗಡ್ಡೆ ಅಂತಾರೆ ರೀ. ತಡಿ ಏನಾರು ಒಂದು ಐಡಿಯಾ ಮಾಡಮಂತಂದು ಕಾಳುನು ಒಂದು ಸ್ವಲ್ಪ ಹೆಸ್ರು ಕಾಳು ಅದಾವೆ ರೀ. ಹೆಸ್ರು ಕಾಳು ಇದ್ದಿದ್ರೆ ಮಾಡಿದ್ರೆ ನಡೀತಿತ್ತು. ಆದ್ರೆ ಮೊನ್ನೆ ಮುದ್ದಿಗೆ ಅಂತ ಸಾರು ನಿನ್ನೆ ಮಾಡೀನಿ, ಹೆಸ್ರು ಕಾಳು ಸಾರು ಮುದ್ದೆ ಮಾಡೀನಿ ರೀ. ಹಂಗಾಗಿ ಇವಾಗ ಒಂದು ಸ್ವಲ್ಪ ಉಪ್ಪು ಖಾರ ನೋಡ್ತೀನಿ ರೀ. ಉಪ್ಪು ಕಮ್ಮಿ ಬಿದ್ದೈತ್ರಿ. ಸ್ವಲ್ಪ ಉಪ್ಪು ಕಮ್ಮಿ ಆಗೈತ್ರಿ. ಚೆನ್ನಾಗಿ ಕುದಿಬೇಕ್ರಿ ಇದು. ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ ರೀ, ಅದ್ರದ್ದು ಇದು ಮಾಡಿದ್ನಲ್ಲ ರೀ, ಚಟ್ನಿ ಮಿಕ್ಸಿಗೆ ಹಾಕಿದ್ನಲ್ಲ ಅದು. ಇನ್ನು ನೋಡಿರಿ, ಇನ್ನೊಂದು ಸ್ವಲ್ಪ ನೀರು ಹಾಕಿದೆ, ಕುದೀಲಿ ಅದು. ನಮ್ಮ ಯಜಮಾನ್ರು ಬರಕತ್ತಾರಂತ ಫೋನ್ ಹಚ್ಚಿದ್ರಿ ಈಗ. ಈಗ ಇದಕ್ಕೇನು ಹಾಕ್ತನಪ್ಪ ಅಂತಂದ್ರೆ ಇದು ಕೊತ್ತಂಬರಿ ತೊಳೆದಿಟ್ಟಿನಿ ರೀ ನಿನ್ನೆ. ಅಷ್ಟು ಕಟ್ ಮಾಡಿ ತೊಳೆದು ಪುಟ್ಯಾಗ ಹಾಕಿಟ್ಟೀನಿ ರೀ. ಮತ್ತು ಅದು ಇವತ್ತೊಂದಿನ ಇಟ್ಟರೆ ಕೊಳ್ತೋಗ್ಬಿಡುತ್ತೆ ರೀ ಅದು. ಫ್ರಿಜ್ ಇಲ್ಲ ಏನಿಲ್ಲ ಅಲ್ರಿ ಅದ್ರಾಗ. ಹಿಟ್ಟಿನ ಪಲ್ಯ ಮತ್ತು ಸಜ್ಜಿ ರೊಟ್ಟಿ ಊಟ ಮಾಡೋಕೆ ಎಲ್ಲರೂ ಬರ್ರಿ. ನಿಮ್ಗೆ ಅವ್ರು ಬಂದಿಂದ ಸಿಗ್ತೀನಿ ರೀ ನಾನು. ಇದು ಒಂದು ಚಟ್ನಿ ಇದು ರೀ ನೋಡಿರಿ. ಹಸಿಮೆಣ್ಸಿನ್ಕಾಯಿ ಚಟ್ನಿ ರೀ. ಭಾಳ ಮಾಡಿಲ್ಲ ರೀ, ಮೆಣ್ಸಿನ್ಕಾಯಿ ಭಾಳ ಇದ್ದಿಲ್ಲ. ಒಣಗಿ ಹೋದಂಗೆ ಆಗಿದ್ದವು ರೀ ಫ್ರೆಂಡ್ಸ್ ಅವಾಗಲ್ಲಿ ಎಲ್ಲ ಬಾಡ್ದಂಗೆ ಆಗ್ಬಿಟ್ಟಿದ್ದವು ರೀ ಅವು. ಮೊನ್ನೆನ ತೊಗೊಂಬಂದಾರ ರೀ ಕೊತ್ತಂಬರಿ ಹಸಿಮೆಣ್ಸಿನ್ಕಾಯಿ. ಅದಕ್ಕೆ ಇವತ್ತ ಮಾಡಿ ನೋಡಿರಿ. ಬರ್ರಿ ಎಲ್ಲರೂ ಊಟ ಮಾಡೋಕೆ. ಹೊರಗೆ ಹೋಗಿ ಬರಂ ಬರ್ರಿ. ಅದು ಕುದಿಲ್ರಿ ಅದು. ನೋಡ್ರಿ ಹೊರಗೆ ಬಟ್ಟೆ ಎಲ್ಲ ತೊಳೆದಾಕಿನಿ, ಮಾಡ ಕೌಕ ನಿಂತ್ಬಿಟ್ಟೈತ್ರಿ. ಅಂದ್ರೆ ಮಾಡಿ ಮುಚ್ಚಿಬಿಟ್ಟೈತ್ರಿ. ನಿನ್ನೆ ರಾತ್ರಿಲಿದ್ದ ಮಳೆ ಯಾಪರೇ ಮಳೆ ರೀ ಫ್ರೆಂಡ್ಸ್. ಬಟ್ಟೆನೆಲ್ಲ ತೊಳೆದು ಹಾಕಿನಿ ರೀ, ಆರಿಲ್ಲಿನ ನೋಡ್ರಿ. ಮಾಡಂಗೈತೆ ನೋಡ್ರಿ. ಇದಂತೂ ಚೆನ್ನಾಗಿ ಕುದಿಯಕತ್ತೈತ್ರಿ. ಅಡುಗೆ ಮನ್ಯಾಗ ಬಂದು ನಾನು ಇದು ಆಮೇಲೆ ನಮ್ಮ ಯಜಮಾನ್ರು ಬಂದು ಸಿಗ್ತೀನಿ ರೀ ನಿಮಗೆ ನಾನು. ಇವನು ಅಷ್ಟು ಮ್ಯಾಕ್ ಇಡ್ತೀನಿ ಡಬ್ಬೆಯವನ್ನ. ನಮ್ಮ ಯಜಮಾನ್ರು ಇದು ಗ್ಯಾಸ್ ಬಂದ್ ಮಾಡಿಬಿಡ್ತೀನಿ, ಮಸ್ತ್ ಕುದ್ದೈತ್ರಿ ಅದು. ಇದನ್ನ ಸ್ವಲ್ಪ ಪಲ್ಯ ಇದಕ್ಕೆ ಹಾಕ್ತೀನಿ ರೀ. ನೋಡಿರಿ ಫ್ರೆಂಡ್ಸ, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಉಳ್ಳಾಗಡ್ಡಿ, ರೊಟ್ಟಿ, ಹಿಟ್ಟಿನ ಪಲ್ಯ ಕೊಡಂಬಾರ.
ಸುಡ್ತೈತಲ್ಲ?
ಉಗಿ ಉಗಿ ಐತನ. ಹಿಟ್ಟಿನ ಪಲ್ಯ, ಸಜ್ಜಿ ರೊಟ್ಟಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಉಳ್ಳಾಗಡ್ಡಿ ಒಂದು ಚಟ್ನಿ. ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ಚಲೋ ಐತಾ?
ಮಸ್ತ್ ಐತಿ.
ಚಲೋ ಆತ್ರಿ ಮತ್ತೆ ಮಳೆ. ಇವತ್ತೇನು ಬಟ್ಟೆ ಹಾರ ಯಾವ ಲಕ್ಷಣಗಳು ಕಾಣವಲ್ವು. ಹಾಂ.
ಏನು?
ನೋಡ್ರಿ. ನಿನ್ನೆ ರಾತ್ರಿಲಿದ್ದ ಏಕ ರಾತ್ರಿ ಅಂತೂ ಯಾವ ಪರಿ ಬಂತದಿಲ್ಲ ರೀ. ಮೊದ್ಲ ತಗೊಂಡ್ರಿ ಫ್ರೆಂಡ್ಸ, ನಮ್ಮ ಒಟ್ಟ ಮಾತಾಡಿದ್ದೇನು ಕೇಳಂಗಿಲ್ಲ ರೀ. ಹಂಗತ್ತರ ಸೌಂಡ್ ಆಗತ್ತೆ ರೀ. ಕರ್ಗ ಹೆಂಗಾಗ್ಬಿಟ್ಟೈತೆ ನೋಡಿ, ಮಾಡೋದಿಲ್ಲ. ಸರಿ ರೀ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ ರೀ ನಿಮಗೆ ನಾನು.
ಓಯ್.
ಚಿಂಟಾರ್ಗಳ, ಏನು ಮಾಡಕ್ಕಂತೀರಿ ಅಕ್ಕ ಅನ್ನ?
ಅಕ್ಕ, ಅಲ್ಲ ಅಲ್ಲ, ಕ್ಯಾಮ್ರಾ ನೋಡ.
ನೋಡ್ತಾಳ.
ಟಿವಿ.
ಈ ನೋಡ್ರಿ ಸಂಜೆ ಮುಂದೆ, ನೋಡ್ರಿ ಸಂಜೆ ಮುಂದೆ 7 ಗಂಟೆಗೆ ಐತಿ. ಸಿದ್ದು ಸಾಹೇಬ್ರು ಕುಂತಾರ ನೋಡ್ರಿ.
ಹಾಯ್.
ಸಿದ್ದು, ವಿಡಿಯೋ ಎಂಡ್ ಮಾಡ್ತೆ ಮಾಡು.
ನಮ್ಮ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.
ನೆಕ್ಸ್ಟ್ ಸಿಗೋಣ.
ಮುಂದಿನ ಬ್ಲಾಗ್ ಒಳಗೆ.
ಜೈ ಭಾರತ್, ಜೈ ಕರ್ನಾಟಕ.
ಜೈ ಭಾರತ, ಜೈ ಕರ್ನಾಟಕ.
ಬಾಯ್.
ಬಾಯ್.